ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಹೆಂಗೆ ಹುಡುಗರು ಎಲ್ಲರೂ ಇದನ್ನು ಮಾಡಾಕತ್ತಿದ್ರು ಅಂದ್ರೆ ಎಲ್ಲರೂ ಟಾಟಾ ಮಾಡಾಕತ್ಬಿಟ್ಟಿದ್ರು ನಾವು ವಿಡಿಯೋ ಮಾಡೋದು ನೋಡಂತ್ಲೆ. ನೋಡ್ರಿ ಇಲ್ಲಿ ಎಷ್ಟು ಮಜಾ ಬಂತ ಹೋಗಿ ಬರೋಗಿಡ್ದ. ನೋಡ್ರಿ ಬಾಯ್ ಅನ್ನಕತ್ತಾರ.
ಹೇ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my channel MUTTUKAVYVLOGS. ಹೇಗಿದ್ರ friends? I hope ಎಲ್ಲರೂ ಮಸ್ತಾಗಿದ್ದಾರೆ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಎದ್ದು ಕಾರ್ ಹೆಂಗೆ ಉಳ್ಳಾಡಕತ್ತಾನವ. ನಾನು ಅಂದ್ಕೊಂಡೆ ಇವತ್ತು ಅವನ ಒಂದು ರೂಟೀನ್ ವ್ಲಾಗ್ಸ್ ಮಾಡೋಣ ಅಂತೇಳಿ. ಅವನ ಒಂದು ರೂಟೀನ್ ನನ್ನ ಮತ್ತು ನಾ ನನ್ನೊಂದು ರೂಟೀನ್ ಮಾಡ.
ಈಗ ಶಾಲೆ ಸುಟ್ಟಿ.
ಸಾಲ್ ಸುಟಿ ಈಗ ಯಾರಂದ್ರ ಯಾವಾರ ಇವತ್ತು?
ಹ್ಮ್. ನೀನ. ಬುಧವಾರ.
ಬುಧವಾರನ ಇವತ್ತು? ಮತ್ತು ಬುಧವಾರ ಆದ್ರೆ ಸಾಲಿ ಯಾಕೆ ಸುಟಿ ಆಕತಿ? ಆ ಸಾಲಿ ಯಾಕೆ ಸುಟಿ ಆಕತಿ? ನೋಡ್ರಿ, ಸಾಲಿಗೆ ಹೋಗೋದಕ್ಕಂತ ಎಷ್ಟು ನೆವ ಮಾಡ್ತಾನಂದ್ರೆ ಫುಲ್ ನೆವ ಮಾಡಾಕತ್ತಾನ ಸಾಲಿಗೆ ಹೋಗೋದಕ್ಕತ್ತಂದ್ರೆ. ನೋಡ್ರಿ ನೋಡ್ರಿ ಅವ್ನ ಮಕ ನೋಡ್ರಿ, ಅಟ್ಟದ ಇಲ್ಲೇ ಅದಾನ ನೋಡ್ರಿ, ಶಟ್ಕೊಂಡು ನಿಂತಾನ. ಹೋಗಲಿ ಇರಲಿ. ಎಲ್ಲರೂ ಪ್ಲೀಸ್ ಹೆಂಗೆ ಅನ್ನಿಸ್ತಂತೇಳಿ ನಮ್ಮ ವಿಡಿಯೋ ಕಮೆಂಟ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊರಿ, ಹಂಗೆ ಇದನ್ನು ಮಾಡ್ಕೊರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಹಂಗೆ ಹೇಳ ಈ ವಿಡಿಯೋವನ್ನು ಕಂಟಿನ್ಯೂ ಸ್ಟಾರ್ಟ್ ಮಾಡಕತ್ತೀನಿ ನಾನು. ಬರ್ರಿ ನಾ ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತ. ನಿನ್ನೆ ರಾತ್ರಿನ ಸ್ವಲ್ಪ ಯಾಕೋ ನಿದ್ದೆ ಬರ್ಲಂಗೆ ಆಗಲಿಲ್ಲ. ಬಟ್ ಎಷ್ಟೊತ್ತನ ಆಯ್ತು ನಾನು. ಇನ್ನೊಂದು ಹೇಳ್ಬೇಕ್ರಿ ನಾನು ನಿಮ್ಗೆ, ಫುಲ್ಲ ನಂಗೆ ರಾತ್ರಿ ಏನಾಗಿತ್ತು ಅಂತ ಗೊತ್ತಿಲ್ಲ. ಬಟ್ ಕೈಯಾಗಿನ ಅಂದ್ರೆ ಒಂಥರ ತಲೆ ಎಲ್ಲ ದಿಮ್ಮನಾಗತ್ತಿತ್ತು. ನೋಡ್ರಿ ಇಲ್ಲೇ ಕೈಯಾಗಿನ ಬಳಿ ಸತಿ ಒಡೆದು ಹೋಗ್ಯಾವ. ಯಾಕಂತ ಗೊತ್ತಿಲ್ಲ. ಕೈಯೆಲ್ಲರ ಅಮ ರಗತ್ತಾಗ್ಬಿಟ್ಟಿತ್ತು ಮುಂಜಾನ್ಯಾಗ. ಎದ್ದು ಖಾರ ಮುಖ ಎಲ್ಲ ತಕ್ಕೊಂಡು ಇಲ್ಲೆಲ್ಲ ರಕ್ತ ಎಲ್ಲ ಮೆತ್ತಿತ್ತು. ಏನಾಗಿತ್ತು ಅಂತ ಗೊತ್ತಿಲ್ಲ. ಒಟ್ಟು ಭಯ ಹೆದ್ರಿಕೆ ಬಿದ್ದು ಬಿಟ್ಟಿದ್ದೆ ನಾನು. ಇಲ್ಲೆಲ್ಲ ಮನೆ ತುಂಬ ಎಲ್ಲ ಬಳಿ ಚೂರು ಎಲ್ಲ ಬಿದ್ದಿದ್ದು. ಬಟ್ ಅದು ರಾತ್ರಿ ಏನಾಗಿತ್ತು ಅಂತೇಳಿ ಗೊತ್ತಿಲ್ಲ. ನನ್ನ ಕೈಯಾಗಿನ ನೋಡ್ರೆ ಬಳಿ ಒಡೆದವು, ರಮ ರಗತ್ತಾಗೈತಿ. ಯಪ್ಪ ಅನ್ರಿ ನಾನು ಹೆದ್ರಿಕೆ ಬರಾಕತೈತಿ ನಿಜ ಹೇಳ್ಬೇಕಂದ್ರೆ. ರಾತ್ರಿನೂ ಸಮಾಧಾನ ಆಗತ್ರಿಕ್ಕಿಲ್ಲ ನನಗೆ. ಎಷ್ಟು ಒಂಬತ್ತು ಒಂಬತ್ತುವರೆ ಆಗಿತ್ತು ಅವಾಗ ಇದು ಆಗಿರ್ಕಿಲ್ಲ. ನೋಡ್ರಿ ಇಲ್ಲಿ ಬಳಿ ಚೂರೆಲ್ಲ ಮುಂಜಾನೆ ಎಷ್ಟು ಬಳಿ, ಹ್ಞೂ ಅಷ್ಟೊಂದು ಬಳಿ ಎಲ್ಲ ನಾನು ಒಡೆದು ಹೋಗ್ಬಿಟ್ಟು ಅವು ಏನಾಗೈತೆ ಅಂತೇಳಿ ಅರ್ಥ ಆಗಿಲ್ಲ ನನಗೆ ನಿಜ ಹೇಳ್ಬೇಕಂದ್ರೆ. ಯಾಕಂದ್ರೆ ನಾನು ಮಕ್ಕೋತೇನೆ ಅಂತ ಮಕ್ಕೊಂಡಾಕಿ ವಾಪಸ್ ಏನಾಗೈತೆ ಅಂತೇಳಿ ಒಂದು ಅರಿವಾಗತ್ತಿಲ್ಲ. ಮೈಕೈ ಎಲ್ಲ ಒಂಥರ ವಜ್ಜೆ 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 ಆದಂಗೆ ಆಗ್ಬಿಟ್ಟೈತೆ ನಂದು. ಓಕೆ, ಇರಲಿ ನೋಡೋಣ್ರಿ ಅಂತ ಏನಾಗ್ತಿತ್ತು ಒಂದು ಗೊತ್ತಾಗತ್ತಿಲ್ಲ ಫ್ರೆಂಡ್ಸ್. ಓಕೆ, ಹಂಗೆ ನೋಡಿರಿ ನಮ್ಮ ವಿಡಿಯೋವನ್ನು ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಬರ್ರಿ ಕಂಟಿನ್ಯೂ ಮಾಡೋಣ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಒಂದು ಕೆಲಸದ ಮೇಲೆ ನವಲ್ಗುಂದಕ್ಕೆ ಹೊಂಟೀನಿ. ಯಾಕಪ್ಪ ಅಂದ್ರೆ ಹುಷಾರಿರಲಿಲ್ಲ, ಅದ್ರ ಸಲುವಾಗಿ ದೇವ್ರಿಗೆ ಹೊಂಟೀನಿ. ಬರ್ರಿ ಅಲ್ಲಿಗೆ ಹೋಗ್ಕೊತ ನಾನು ನಿಮ್ಗೆ ಸಿಗ್ತೇನೆ ಅಂತ ಹೇಳೋಕ್ಕಾಗಂಗಿಲ್ಲ. ಅದ್ರ ಸಲುವಾಗಿ ಹುಷಾರಿಲ್ಲದಕ್ಕೆ ನಾನು ದೇವ್ರಿಗೆ ಹೊಂಟೇನಿ. ಬರ್ರಿ ಅಲ್ಲಿ ಯಾಕಪ್ಪ ಹೇಳಾಕತ್ತೀನಂದ್ರೆ ನನಗೆ ಶೇರ್ ಮಾಡ್ಕೊಳಕ್ಕೆ ಯಾರೂ ಇಲ್ಲ. ನಮ್ಮ ಮನೆಯವರು ದೂರ ಅದಾರ, ಅಂದ್ರೆ ಕೆಲ್ಸದ ಮೇಲೆ ಅದಾರ, ಅವ್ರಿಗೆ ಡಿಸ್ಟರ್ಬ್ ಮಾಡೋಕ್ಕಂತ ಇಷ್ಟ ಇಲ್ಲ. ಅವರು ಪಾಪ ಭಾಳ ಟೆನ್ಷನ್ ಮಾಡ್ಕೊಂಡಾರ ಹೇಳಂತಲೇ ಹ್ಞೂ ಹೋಗಲಿ ಬಿಡು ಅಂತೇಳಿ ಅವ್ರಿಗೆ ಸಮಾಧಾನ ಮಾಡಿ ನಾನು ಹೊಂಟೇನಿ ಈಗ. ಯಾಕಂದ್ರೆ ಹೇಳ್ ಮನ್ಸಿನ ಮಾತು ಹೇಳ್ಕೊಳಕ್ಕೆ ಒಂಥರ ಬೇಜಾರು ಅನ್ಸತೈತಿ. ಅದ್ರ ಸಲುವಾಗಿ ಓಕೆ ಇರಲಿ ನೋಡಿರಿ, ನಮ್ಮ ಇನ್ನೂ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ ಹೋಗೋಣಂತ, ಹೋಗ್ಕಾರ ಅಲ್ಲೇ ಸಿಗ್ತೇನಂತ ನಾನು ನಿಮ್ಗೆ. ಭಾಳ ಫುಲ್ ಮಸ್ತ್ ಐತೆ ಅಲ್ಲೇ, ಅಲ್ಲಿಗೆ ಹೋಗಿಂದ ನಾನು ನಿಮ್ಗೆ ಸಿಗ್ತೇನಂತ ಬರ್ರಿ.
ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ಯಮ್ನೂರ್ಗೆ ಹೊಂಟೇವಿ ನಾವು. ನೋಡ್ರಿ ಯಮ್ನೂರ್ಗೆ ಹೇಳಿದ್ನೆಲ್ಲ ಬಸ್ನಾಗ ಸಿಗ್ತೇನಂತ ನಿಮ್ಗೆ. ಆಗ ಸಿಗ್ಬೇಕಂತ ಮಾಡಿದ್ದೆ, ಬಟ್ ಫುಲ್ ರಶ್ ಇತ್ತು. ಅದ್ರ ಸಲುವಾಗಿ ಈಗ ಕಂಟಿನ್ಯೂ ಮಾಡಾಕತ್ತೀನಿ. ಬರ್ರಿ ಹೋಗೋಣಂತ. ಹೋಗಿ ಅಲ್ಲೆಲ್ಲ ಹಳ್ಳದಾಗ ಮೊದಲ ಜಳಕ ಮಾಡಿ ನಮ್ಮ ಇವರೆಲ್ಲ ಬಂದಾರ. ಆ ಇದು ಮಾ ಬಂದಾರ ನಮ್ಮ ಓಣ್ಯಾನಾರ ಅಕ್ಕಗಳು ತಂಗಿಯಾರು ಎಲ್ಲಾರು ಬಂದಾರ. ಅದಕ್ಕ ಹೊಂಟೇವಿ. ಟ್ರಿಪ್ ಮಾಡ್ಬೇಕಲ್ರಿ, ಅದ್ರ ಸಲುವಾಗಿ ಟ್ರಿಪ್ ಮಾಡಕ್ ಹೊಂಟೇವಿ. ಓಕೆ, ಅಲ್ಲಿಗೆ ಹೋಗಿ ಸಿಗ್ತೇನಂತ ಬರ್ರಿ ನಾನು ನಿಮಗೆ. ಬರ್ತೀನಿ ಯೂಟ್ಯೂಬ್ದಾಗ, ಯೂಟ್ಯೂಬ್ದಾಗ ಬರ್ತಾನ ಮಾಡ್ತಾನೆ,
ನೋಡ್ರಿ ಇಲ್ಲೇ ಈಗ ಬಂದು ಹಳದಾಗ ಜಳಕ ಮಾಡಿದ್ವಿ. ಜಳಕ ಮಾಡಿ ಹೊಂಟು ನಿಂತಿದ್ವಿ. ಅದಕ್ಕೆ ಒಂದು ಕ್ಲಿಪ್ ತೊಗೊಳ್ಳೋಣ ಅಂತೇಳಿ ತೊಗೊಳತ್.
ಯೂಟ್ಯೂಬ್ದಾಗ ಹಾಕ್ತಾನ, ಎಲ್ಲಾರು ನೋಡೋ ಪಬ್ಲಿಕ್ಕಿಗೆ ಹಾಕ್ಲ್ಯಾ?
ಇವರೆಲ್ಲರೂ ನಮ್ಮ ಓಣ್ಯಾನಾರು ಒಬ್ಬಾಕೆ ಮಾಡಾತಾಳ ನೋಡಿಕೆ ಅನ್ನಕತ್ತಿದ್ರು. ನೋಡ್ರಿ ಇಲ್ಲಿ ಅವ್ರನ್ನೂ ತೋರ್ಸೀನಿ.
ಇವ್ರು ನೋಡ್ರಿ, ಇವ್ರ ಬಂದಾರ ನಮ್ಮ ಜೊತೆ.
ಇವರು ನೋಡ್ರಿ, ಇವರು ನಾವು ಎಲ್ಲರೂ ಕೂಡ ಬರೀ ಐದು ಮಂದಿ ಅಷ್ಟೇ ಬಂದಿದ್ದೀವಿ ನಾವು, ಭಾಳ ಜನ ಬಂದಿರ್ಕಿಲ್ಲ.
ಹಾಯ್ ಪಾಪ, ಹಾಯ್.
ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲೇ.
ಇಲ್ಲಪ್ಪ, ಇಲ್ಲ ಅದಾಳ ನೋಡ್ರಿ ನನ್ನ ಸೌತ್ರಿ ಈಕಿ.
ಹ್ಞೂ
ಹ್ಞೂ ಬಾ ಬಾರಪ್ಪ, ನಿಂದರ ಆಗ್ಲಿ ಬಾ.
ಓಕೆ ಫ್ರೆಂಡ್ಸ್, ಬರ್ರಿ ಹೊಂಟೇವಿ ಈಗ. ಹ್ಞೂ ಎಲ್ಲ ಕೆಲಸ ಮುಗಿಸ್ಕೊಂಡು ಲೇ ಜಳಕ ಆತು ಫುಲ್ ಪಸಂದ. ಜಳಕ ಅಂದ್ರೆ ಜಳಕ ಆಗಿಲ್ಲ, ನಾನು ಜಳಕ ಮಾಡಲಿಲ್ಲ.
ಅಲ್ಲ, ಹೊಸ ಅಂಗಿ ಇಟ್ಕೊಳಕ್ ಗೊತ್ತಿಲ್ಲ ಅಂತಕ.
ರೀಲ್ಸ ಮಾಡೋಣ
ಏನೇನ್ ಜಡ್ಯಾಗೈತಿ ನೋಡಿ ಟಿಕ್ಳಿ.
ಆಯ್ತು.
ಹೌದು, ಅಲ್ಲಿ ಜಾತ್ರೆ ಇರ್ತದ, ಬಾ ಅಲ್ಲಿ ಹೋಗೋಣ.
ಅಲ್ಲಿ ಜಾತ್ರೆ ಇರ್ತೈತಲ್ಲಿ, ಜಾತ್ರೆ ಫುಲ್ ಅಡ್ಡಾಡು ನಾನು.
ಒಂದೇನು ತಗೊಂಡಿರಲ್ಲ ಅಂದ್ರೆ ಅಷ್ಟಾತ.
ಏ ನಾನಂತೂ ತಗೋತೇನಪ್ಪ, ನಾನಂತೂ ಫುಲ್ ಫುಲ್ ತಗೋತೇನೆ.
ಎತ್ತು ಗೊತ್ತಿ ಬಿಡು ನಮಗ.
ಓಕೆ.
ಬರ್ರಿ ಫ್ರೆಂಡ್ಸ್, ನೋಡ್ರಿ ಇಲ್ಲೇ ಈಗ ಬಂದೀವಿ ಗುಡಿ ಒಳಗೆ. ನೋಡ್ರಿ ಇಲ್ಲೇ ದೇವ್ರ ದರ್ಶನ ಮಾಡಕ್ಕೆ ಆಗತ್ತಿರ್ಲಿಲ್ಲ ನನಗೆ. ಯಾಕರ ಒಳಗೆ ಬಂದೇನೋ ಅನ್ನಂಗೆ ಆಗತ್ತಿತ್ತು, ಬ ಜಗ್ಗಿ ತ್ರಾಸ ಆಗಕತ್ಬಿಟ್ಟೈತಿ ಇಲ್ಲಿ ಬಂದು. ಇಲ್ಲಿ ಬಂದು ನೋಡ್ರಿ ಅಷ್ಟು ಇಷ್ಟು ಭೀಡಲ್ರಿ. ನೋಡ್ರಿ ಇಲ್ಲಿ ಸಾರಿ ಹ್ಞೂ ಭಾಳ ರಶ್ ಇತ್ತು ರೀ ಫುಲ್. ಎಲ್ಲ ಗಾಳಿ ಕುರ್ಚಿ ಎಲ್ಲ ತಿರುಗಾಡಿ ತಿರುಗಾಡಿ ಅಲ್ಲಿ ಒಳಗೆ ಹೋಗಿ ವಿಡಿಯೋ ಮಾಡ್ಬೇಕಂದ್ರೆ ಇಲ್ಲಿ ವಿಡಿಯೋ ಮಾಡಕ್ಕೆ ಅಲಾವ್ ಇಲ್ಲ ಅಂತ.
ಓಂ ಶ್ರೀ ಚಾಂಗದೇವಾಯ ನಮಃ.
ಹಂಗೆ ಇಲ್ಲೇ
ಹೈ ಯವ್ವ, ನನ್ನ ಸೌತೆ ಮಗನೇ ಸಂಬಳ ತುಂಬೈತಿ ಯವ್ವ.
ನೋಡ್ರಿ ಇಲ್ಲಿ ಇವ್ರಂತೂ ಫುಲ್ ಆಡಾಕತ್ ಬಿಟ್ಟಾರ. ನಾನು ಒಳಗೆ ಹೋಗ್ಬೇಕಂದ್ರೆ ಆಗ ಇನ್ನೂ ಫುಲ್ ರಶ್ ಇತ್ತಲ್ಲ, ಹೀಗಾಗಿ ಹುಡುಗರ್ನ ಎತ್ಕೊಂಡು ಕುಂತು ಕುಂತು ಬೇಸರ ಆಗ್ಬಿಟ್ಟಿತ್ತು. ಅದ್ರ ಸಲುವಾಗಿ ಇವ್ರನ್ನ ಆಡಾಕ ಕೈ ಬಿಟ್ನಿ. ಹಂಗೆ ಬರ್ರಿ, ಇನ್ನು ಆ ಗುಡಿಗೆ ಹೋಗೋದಾಗೈತಿ. ನೋಡ್ರಿ ಇಲ್ಲೇ ಗುಡಿಗೆ ಬಂದು ವಾಪಸ್ ಹೊಂಟಿದ್ವಿ. ಬಟ್ ನನ್ಗೆ ಹೋಗೋತ್ನ್ಯಾಗ ಮಾಡೋಕ್ಕಾಗಲಿಲ್ಲ, ಕೈಯಾಗ ಎಲ್ಲ ಬುಟ್ಟಿ ಗಿಟ್ಟಿ ಎಲ್ಲ ಇತ್ತು. ಇದು ಯಮ್ನೂರು, ಯಮ್ನೂರಾಗ ಯಾರು ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ರೆ ಹೇಳ್ರಿ, ಕಮೆಂಟ್ ಮಾಡಿರಿ. ಹಂಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೆ ಎಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಆದಷ್ಟು ನಮ್ಗೆ ಒಂದು ಒಳ್ಳೇದಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಏನೇನ್ ಅದಾವ ನೋಡಿ.
ಹಂಗೆ ಇಲ್ಲಿ ನೋಡ್ರಿ ಅಮ್ಮಾರು.
ಇಲ್ಲೇ ಇರ್ತೀರ ಅಜ್ಜಿ ನೀವು?
ಹ್ಞೂ, ಇಲ್ಲೇ ಇದೆ. ಯಾಕೆ ಫೋಟೋ ತಕ್ಕೊತೇನೆ? ಫೋಟೋ
ಇಲ್ರಿ, ಯೂಟ್ಯೂಬ್ದಾಗ ಹಾಕ್ತೀನ್ರಿ, ನಡೀತೈತಲ್ರಿ.
ಫೋಟೋ ತೆಗೆದ್ಬಿಡ. ನಾನು ಇಲ್ಲೇ ಇರ್ತೇನೆ.
ಏನ? ಹ್ಮ್
ಕಮಲ ತಗೋನ.
ಕಮಲ ಹೂವು ಬೇಡ ನಮಗ. ಅವನೇನ್ ಇದ್ರ ಮ್ಯಾಲ ಹಾಕ್ತಾರ ಏನಮ್ಮ ಅವು? ಆ ಅವ ಗದ್ಗಿ ಮ್ಯಾಲ.
ಹಾ ಹಾ ಬ ಹ್ಞೂ, ಗದ್ಗಿ ಮ್ಯಾಗ ಮುಟ್ಟ ಅದಕ್ಕೆ ದೇವ್ರು ಅವು ಗದ್ಲಿಪ್ಪ ಬೇಡ್ಕೊಂಡ್ರು.
ಹ್ಮ್ ಹ್ಮ್
ತೆಗದೆ ಇಲ್ಲಿ ಮಾ ತಾನ ಬಂತು.
ಏ ಸರಿಲೇ, ನೀನ ಆಟ ಬರ್ತಿ. ವಾರೇ ವಾ, ಬ್ಯೂಟಿಫುಲ್.
ನೋಡ್ರಿ ಇಲ್ಲೇ ಈಗ ಆಲ್ರೆಡಿ ಅಳಗೋಡಿಗೆ ಬಂದಾತ್ ನಾವು. ಬಂದ ಇಲ್ಲಿ ನಿಂತು ಬಿಟ್ಟಿದ್ವಿ. ಆದ್ರೆ ನಮ್ಗೆ ಕುಂದ್ರಾಕ ಸೀಟೇ ಇರಾಕಿಲ್ಲ. ಇಲ್ಲಿ ನೋಡ್ರಿ ಹಂಗೆ ಇಲ್ಲಿ ಪ್ರೀತಿಯನ್ನು ಅಳಾಕತ್ತಿದ್ದ ನಿದ್ದೆ ಬಂದು. ಆದ್ರೆ ಅವಂಗ ಮಕ್ಕೊಳಕ್ಕೆ ನಮಗೂ ಸೀಟ್ ಇರಾಕಿಲ್ಲ, ಅವಂಗೂ ಇದನ್ನು ಇರಾಕಿಲ್ಲ. ಇಲ್ಲಿ ನೋಡಿದ್ರೆ ಫುಲ್ ಎಲ್ಲ ರಶ್, ಬಸ್ನ್ಯಾಗ ಒಂದೀಟು ಜಾಗ ಇರಾಕಿಲ್ಲ ಕುಂದ್ರಾಕ. ಈ ಅಂಟಿಯಾರಂತೂ ನಮ್ಮನ್ನು ನೋಡಿಕಾರ ಇದನ್ನು ನಿಮ್ಮ ಅಕ್ಕಾರ ಏನವ್ರ ಅಕ್ಕ ಅಂತ ಅನ್ನಕತ್ಬಿಟ್ಟಿದ್ರ. ಫುಲ್ ನಗಿ ಬಂದ್ಬಿಟ್ಟಿತ್ತು ನಮಗಂತೂ. ಭಾಳ ಅಂದ್ರೆ ಭಾಳ ನಕ್ಕೇವಿ. ಇಲ್ಲೆಲ್ಲ ಫುಲ್ ರೋಡ್ ಹಿಡ್ದು ಅಕ್ಕಾರ ಏನವ್ರ ಯಾರವರು ನಿಮ್ಮ ಮಮ್ಮಿಯಾರ ಅಲ್ಲ ರೀ, ನಾವು ಅವ್ರ ಮಮ್ಮಿ ಅನ್ನಂತ್ಲೆ, ಆ ನಿಂದು ಇನ್ನೂ ಮದುವೆ ಆಗೈತೆ ಹಂಗೆ ಹಿಂಗೆ ಅಂತೇಳಿ ಫುಲ್ ನಗಾಕತ್ಬಿಟ್ಟಿದ್ರು ಅವರಂತೂ. ಅದ ಆದರೂ ಮಜಾ ಬಂತು. ಯಾಕಂದ್ರೆ ಇಷ್ಟು ದೌಡ್ ನನ್ನ ಅಕ್ಕ ಅಂತ ಅನ್ಕೊಂಡ್ರೆ ಇಟ್ರಲ್ಲ ಇವ್ರು ಅಂತೇಳಿ ನನಗಂತೂ ಜಗ್ಗಿ ನಗಿ ಬರಾಕತ್ತಿತ್ತು. ನಮ್ಮ ಮಗಗೆ ಹೋಗಿ ಯಾರಾದರೂ ಅಕ್ಕ ಅಂತಾರೆ ಏನ್ರಿ ಅಂತೇಳಿ ನಗಿ ಬಂದ್ಬಿಟ್ಟಿತ್ತು ನನಗೆ. ಹೀಗಾಗಿ ಓಕೆ ನೋಡಿರಿ ಹೆಂಗೆ ಅನ್ನಿಸ್ತಂತೇಳಿ ನನ್ಗೆ ಕಮೆಂಟ್ ಮಾಡಿರಿ. ಹಂಗೆ ನಮ್ಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಬರ್ರಿ. ಈಗಂತೂ ಹೊಂಟೇವಿ. ಏನು ಅನ್ಸಾಕತ್ತೈತಂದ್ರೆ ನಿಂತು ನಿಂತು ಕಾಲೆಲ್ಲ ನೋವು ಆಗಕತ್ಬಿಟ್ಟಾವ್ರಿ ನಮ್ಮ. ಮೊಣ್ಕಾಲಂತೂ ಹಿಡ್ಕೊಂಡಂಗೆ ಆಗ್ಬಿಟ್ಟೈತೆ. ಅಲ್ಲಿ ಅಡ್ಡಾಡಿ ಅಡ್ಡಾಡಿ ಅಡ್ಡಾ ಬರೀ ಅಡ್ಡಾಡೋದು ಅಡ್ಡಾಡೋದು ಆಗಿ ಒಟ್ಟು ತ ನಿಂದ್ರಾಕು ಬರಲ್ತು, ಕುಂದ್ರಾಕು ಆಗವಲ್ತು ರೀ. ಕುಂತ್ರೆ ಎಲ್ಲ ಫುಲ್ ಮೊಣ್ಕಾಲು ಹಿಡ್ದಂಗೆ ಆಗ್ತಾವು, ಎದ್ದು ನಿಂತ್ರೆ ಕಾಲೆಲ್ಲ ನುಸಾಕತ್ಬಿಟ್ಟಾವು. ಹೀಗಾಗಿ ನಿಂದ್ರಾಕು ಆಗವಲ್ತು, ಕುಂದ್ರಾಕು ಆಗವಲ್ತು. ನೋಡಿರಿ ಅಲ್ಲೇ ಫುಲ್ ಹುಡುಗರೆಲ್ಲ ನಮ್ಮನ್ನ ನೋಡಾಕತ್ಬಿಟ್ಟಾರೆ. ಯಾಕಂದ್ರೆ ವಿಡಿಯೋ ಮಾಡೋದು ನೋಡಿ ಫುಲ್ ನನ್ನ ನೋಡಾಕತ್ಬಿಟ್ಟಾರ ಅವರು. ಇದು ಏನಪ್ಪ ಹಿಂಗೆ ವಿಡಿಯೋ ಮಾಡಾಕತ್ತಾರ ಇವ್ರ ಅಕ್ಕಾರ. ಬಸ್ನಾಗ ಇದ್ದಾರು ಸತಿ ನನ್ನ ಮಕ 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 ನೋಡಾಕತ್ಬಿಟ್ಟಿದ್ರು ರೀ. ಹುಡುಗರು ಆಗಲಿ ಎಲ್ಲರೂ ಅಜ್ಜಗಳಾಗಲಿ ಫುಲ್ ನಗಾಕತ್ಬಿಟ್ಟಿದ್ರು ನನ್ನ ಸಲುವಾಗಿ. ಇಲ್ಲಿ ನೋಡ್ರಿ ಹುಡುಗರು ಅವರು ನನ್ನ ನೋಡಾಕತ್ಬಿಟ್ಟಾರ. ಫಸ್ಟ್ ಫಸ್ಟಿಗೆ ಏನಪ್ಪ ಇದು ಅಂತೇಳಿ ಇದನ್ನು ಮಾಡ್ಕೊಂಡಾರ, ಏನೋ ಕನ್ಫ್ಯೂಸ್ ಆಗಿರ್ಬೇಕು ಅವರು ಮೋಸ್ಟ್ಲಿ. ಅದ್ರ ಸಲುವಾಗಿ ನಾನು ಹಂಗೆ ಮಾಡ್ಕೊತ ಮಾಡ್ಕೊತ ಹಂಗೆ ಹಿಡ್ಕೊಂಡು ನಿಂತು ಬಿಟ್ಟಿದ್ದೆ ನಾನು ಸುಮ್ಮನೆ, ಏನು ಮಾತಾಡಲ್ದಂಗೆ. ಆದರೂ ನನ್ನ ನೋಡಿ ನಗಾಕತ್ತಿದ್ರು, ಯಾಕಂತ ಗೊತ್ತಿಲ್ಲ. ಬಟ್ ಅವ್ರು ಏನು ಅನ್ಕೊಂಡಾರೋ ನನಗಂತೂ ಗೊತ್ತಿಲ್ಲ ರೀ. ಹಂಗೆ ನೋಡಿರಿ ಹೊಂಟೇವ ಈಗ, ನನ್ನ ನೋಡಿ ಫುಲ್ ನಗಾಕತ್ತಾರ ನೋಡ್ರಿ. ಹೊಂಟೇವಿ ಈಗ ನೋಡಿರಿ ಹೆಂಗೆ ಅನ್ನಿಸ್ತಂತೇಳಿ ನನ್ಗೆ ಕಮೆಂಟ್ ಮಾಡಿರಿ. ಹಂಗೆ ಫುಲ್ ನೋಡ್ರಿ ಅಲ್ಲೇ ಫುಲ್ ಇದನ್ನು ಮಾಡಾಕತ್ ಬಿಟ್ಟಿದ್ರು. ಟಾಟಾ ಮಾಡೋದು ಎಲ್ಲ ಇದನ್ನು ಮಾಡೋದು ನೋಡ್ರಿ, ಸ್ಟಾರ್ಟ್ ಮಾಡ್ರು ಟಾಟಾ ಮಾಡಾಕ. ಹುಡುಗರೆಲ್ಲ ಫುಲ್ ಕಾಮಿಡಿ ಆತು ಹೋಗಾಕತ್ತಾಗ. ಅಂದ್ರೆ ಬಸ್ನ್ಯಾಗ ಫುಲ್ ಹಿಂದೆ ನಿಂದ್ರು ಪಾಟ್ಲಿ ಇಲ್ಲಿ ಮುಂದೆ ನಿಂತಿದ್ದಕ್ಕೂ ಒಂದು ಏನೋ ಒಂದು ಇದಾತಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಎಲ್ಲ ಮನೆಗೆ ಬಂದು ನೋಡ್ರಿ, ಇಲ್ಲ ಕಸ ಹೊಡೆದು ದೀಪ ಹಚ್ಚಿ ಮತ್ತು ಊದಿನ ಕಡ್ಡಿ ಬೆಳಗಿ ಈಗ ನಿಂತೀವಿ. ಹೋಗಿ ಬರೋದಂದ್ರೆ ಬೇಸರ ಆತು. ಓಕೆ, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುವಂಥ ಸಮಯ, ಯಾಕಂದ್ರೆ ಭಾಳ ಫುಲ್ ಲೆಂತಿ ಆಗಿಬಿಟ್ಟೈತಿ ಇವತ್ತು ವಿಡಿಯೋ. ಅದಕ್ಕೆ ನೋಡಿರಿ, ನಮ್ಮ ವಿಡಿಯೋ ನೋಡಿರಿ, ಎಂಜಾಯ್ ಮಾಡಿರಿ ಅಂತ ಹೇಳ್ತಾ, ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಕೂಡ ಮಾಡಿ ತಿಳಿಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಈ ವಿಡಿಯೋವನ್ನು ಇಲ್ಲಿಗೆ ನಾನು ಎಂಡ್ ಮಾಡಾಕತ್ತೇನೆ. ಬಾಯ್. ಹಂಗೆ ಇನ್ನೊಂದು ವಿಷಯ ಏನೇ ಅಂದ್ರೆ, ನನ್ನ ಒಂದು ಇನ್ಸ್ಟಾಗ್ರಾಮ್ I ಡಿನ ಮತ್ತು ನನ್ನ ಫೇಸ್ಬುಕ್ I ಡಿನ ನಾನು ಇಲ್ಲಿ ಕೆಳಗೆ ಕೊಟ್ಟಿರ್ತೀನಿ, ಪ್ಲೀಸ್ ಫಾಲೋ ಆಗ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಬಾಯ್.